ನಮಸ್ಕಾರ ಮೇಷರಾಶಿಯವರೇ, ನಿಮ್ಮ ಜೀವನ ಒಂದು ಸಾಹಸಮಯ ಪಯಣ. ಹೊಸ ವರ್ಷದಲ್ಲಿ ಹಿಂದಿನ ಎಲ್ಲ ಭಯಗಳಿಗೆ ಕಮಾನು ಮುಚ್ಚಿ ಜಗತ್ತಿಗೆ ನೀವು ಯಾರು ಎನ್ನುವುದನ್ನು ತೋರಿಸುವ ಸಮಯ ಬಂದಿದೆ. ಈ ಐವತ್ತೆಂಟು ದಿನಗಳು ನಿಮ್ಮ ಅದೃಷ್ಟದ ಬಾಗಿಲು ತೆರೆಯಲಿದೆ, ಸಿದ್ಧರಾಗಿ. ಈ ಐವತ್ತೆಂಟು ದಿನಗಳಲ್ಲಿ ಯಾವ ಘಟನೆ ನಡೆಯುತ್ತದೆ, ಯಾವ ಚಮತ್ಕಾರ ನಿಮ್ಮ ಜೀವನದಲ್ಲಿ ಘಟಿಸಬಲ್ಲವೋ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಾವು ತಿಳಿದುಕೊಳ್ಳುತ್ತೀರಿ. ಮತ್ತೆ ಯಾಕೆ ತಡ, ವಿಡಿಯೋ ಪ್ರಾರಂಭ ಮಾಡೋಣ ಬನ್ನಿ. ಅದಕ್ಕೂ ಮೊದಲು ನಿಮ್ಮ ಇಷ್ಟ ದೇವರ ಹೆಸರನ್ನು ಕಾಮೆಂಟ್ ಮಾಡುವುದರ ಮೂಲಕ ಮುಂದುವರಿಯೋಣ. ಶಕ್ತಿ, ಧೈರ್ಯ, ಉಕ್ಕಿನ ಸಂಕಲ್ಪ ಇವು ಮೇಷರಾಶಿಯ ಮೂರು ಬ್ರಹ್ಮಾಸ್ತ್ರಗಳು. ಎರಡು ಸಾವಿರದ ಇಪ್ಪತ್ತಾರರ ಮೊದಲ ಹೆಜ್ಜೆಯಲ್ಲಿಯೇ ನಿಮ್ಮ ಗುರಿಗಳತ್ತ ದಾಪುಗಾಲು ಹಾಕುವ ಮುಹೂರ್ತವಿದು. ಗ್ರಹಗಳೇ ನಿಮ್ಮ ಪರವಾಗಿ ನಿಂತಿವೆ. ಗೆಲುವಿನ ಶಂಖನಾದ ಮೊಳಗಿಸುವ ಸಮಯ. ನಿಮ್ಮ ಅಧಿಪತಿ ಸಾಹಸದ ಪ್ರತೀಕವಾದ ಅಂಗಾರಕ ಅಂದರೆ ಮಂಗಳ ಗ್ರಹ. ಆದ್ದರಿಂದ ನಿಮ್ಮಲ್ಲಿನ ನಾಯಕತ್ವದ ಗುಣ ಹಾಗೂ ಉತ್ಸಾಹವು ಇಡೀ ವರ್ಷದ ಮೇಲೆ ಪ್ರಭಾವ ಬೀರುತ್ತದೆ. ಈ ಐವತ್ತೆಂಟು ದಿನಗಳು ಕೇವಲ ದಿನಗಳಲ್ಲ, ಬದಲಿಗೆ ಇಡೀ ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯವನ್ನು ನಿರ್ಧರಿಸುವ ಅಡಿಪಾಯ. ಹಾಗಾಗಿ ಈ ವರ್ಷಕ್ಕೆ ನಿಮ್ಮ ಗುರಿಗಳು ಸ್ಪಷ್ಟವಾಗಿರಬೇಕು. ವೃತ್ತಿ ಜೀವನದ ಗುರಿ. ಎರಡು ಸಾವಿರದ ಇಪ್ಪತ್ತಾರರ ಈ ಅವಧಿಯಲ್ಲಿ ಹೊಸ ಜವಾಬ್ದಾರಿ ಅಥವಾ ನೀವು ಬಯಸಿದ ಸ್ಥಾನಮಾನವನ್ನು ಪಡೆಯಲು ನೀವು ಗುರಿ ಇಡಬೇಕು. ಈ ಅವಧಿಯಲ್ಲಿ ನಿಮ್ಮಲ್ಲಿನ ದೃಢ ಸಂಕಲ್ಪವು ಬಲವಾಗಿರುತ್ತದೆ. ಆರ್ಥಿಕ ಗುರಿ. ಅನಗತ್ಯ ಖರ್ಚುಗಳನ್ನು ನಿಯಂತ್ರಿಸಿ ಹೂಡಿಕೆಗಳತ್ತ ಗಮನ ಹರಿಸುವ ಮೂಲಕ ಉತ್ತಮ ಆರ್ಥಿಕ ಸ್ಥಿರತೆಯನ್ನು ಸಾಧಿಸಬೇಕು. ಇದು ನಿಮ್ಮ ದೀರ್ಘಕಾಲಿಕ ಗುರಿಗಳಿಗೆ ಸಹಕಾರಿಯಾಗಲಿದೆ. ವೈಯಕ್ತಿಕ ಅಭಿವೃದ್ಧಿಯ ಗುರಿ. ಹೊಸ ಕೌಶಲ್ಯಗಳನ್ನು ಕಲಿಯಲು, ಹೊಸ ಭಾಷೆಯನ್ನು ಕಲಿಯಲು ಅಥವಾ ಆರೋಗ್ಯಕರ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಲು ನೀವು ಗುರಿ ಇಡಬಹುದು. ಇದು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಸಂಬಂಧಗಳ ಗುರಿ. ಪ್ರೀತಿಪಾತ್ರರೊಂದಿಗೆ ಉತ್ತಮ ಹಾಗೂ ಗುಣಮಟ್ಟದ ಸಮಯವನ್ನು ಕಳೆಯುವ ಮೂಲಕ ಸಂಬಂಧಗಳನ್ನು ಬಲಪಡಿಸುವ ಗುರಿ ಇಡಿ. ನೀವು ಅಗ್ನಿತತ್ವದ ರಾಶಿಯಾದ್ದರಿಂದ ನಿಮ್ಮ ಉತ್ಸಾಹವು ಉತ್ತುಂಗದಲ್ಲಿರುತ್ತದೆ. ಗ್ರಹಗಳ ಪ್ರಭಾವ. ಈ ಐವತ್ತೆಂಟು ದಿನಗಳ ಅವಧಿಯಲ್ಲಿ ಅಂದರೆ ಜನವರಿ ಒಂದನೇ ತಾರೀಕಿನಿಂದ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕಿನವರೆಗೆ ಪ್ರಮುಖ ಗ್ರಹಗಳ ಸ್ಥಾನಗಳು ನಿಮ್ಮ ಮೇಷರಾಶಿಯ ಮೇಲೆ ಹೇಗೆ ಪ್ರಭಾವ ಬೀರುತ್ತದೆ ಎಂದು ನೋಡೋಣ. ರಾಶಿಯಧಿಪತಿ ಮಂಗಳ. ನಿಮ್ಮ ಲಗ್ನಾಧಿಪತಿ ಮಂಗಳ ಗ್ರಹವು ಈ ಅವಧಿಯ ಹೆಚ್ಚಿನ ಭಾಗದಲ್ಲಿ ನಿಮ್ಮ ಭಾಗ್ಯಸ್ಥಾನದಲ್ಲಿ ಅಥವಾ ನಿಮ್ಮ ಕರ್ಮಸ್ಥಾನದಲ್ಲಿ ಸಂಚರಿಸುವ ಸಾಧ್ಯತೆ ಹೆಚ್ಚು. ಹತ್ತನೇ ಮನೆ ಕರ್ಮಸ್ಥಾನದಲ್ಲಿ ಮಂಗಳನ ಇರುವಿಕೆಯು ವೃತ್ತಿ ಜೀವನದಲ್ಲಿ ಅತ್ಯದ್ಭುತ ಯಶಸ್ಸನ್ನು ತರುತ್ತದೆ. ನಿಮ್ಮ ನಾಯಕತ್ವದ ಗುಣವು ಮನ್ನಣೆ ಪಡೆಯುತ್ತದೆ. ಧೈರ್ಯ ಹಾಗೂ ಸಾಹಸದ ಕೆಲಸಗಳಿಗೆ ಇದು ಉತ್ತೇಜನ ನೀಡುತ್ತದೆ. ಶನಿಗ್ರಹದ ಪ್ರಭಾವ. ದೀರ್ಘಾವಧಿಯ ಪರಿಶ್ರಮ, ನ್ಯಾಯ ಹಾಗೂ ಶಿಸ್ತಿನ ಕಾರಕನಾದ ಶನಿಯು ಈ ಅವಧಿಯಲ್ಲಿ ಸಾಮಾನ್ಯವಾಗಿ ನಿಮ್ಮ ಲಾಭಸ್ಥಾನದಲ್ಲಿ ಸಂಚರಿಸುತ್ತಾನೆ. ಈ ಸ್ಥಾನವು ಹನ್ನೊಂದನೇ ಮನೆಯಾಗಿದ್ದು ಲಾಭಗಳು, ಸ್ನೇಹಿತರು ಹಾಗೂ ಹಿರಿಯ ಸಹೋದರರ ಸ್ಥಾನವಾಗಿದೆ. ಇದು ಹೂಡಿಕೆಗಳು ಹಾಗೂ ವ್ಯಾಪಾರದಲ್ಲಿ ದೀರ್ಘಕಾಲಿಕ ಲಾಭಕ್ಕೆ ದಾರಿ ಮಾಡಿಕೊಡುತ್ತದೆ. ಆದರೂ ಶನಿಯ ಮೂರನೇ ದೃಷ್ಟಿ ನಿಮ್ಮ ಲಗ್ನದ ಮೇಲಿರುವುದರಿಂದ ಯಾವುದೇ ಕೆಲಸದಲ್ಲಿ ಅತಿಯಾದ ಆತುರವನ್ನು ನೀವು ಕಡಿಮೆ ಮಾಡಿಕೊಳ್ಳಬೇಕು. ಗುರುಗ್ರಹದ ಪ್ರಭಾವ. ಶುಭಗ್ರಹವಾದ ಗುರುವು ಎರಡನೇ ಮನೆಯಾದ ಧನಸ್ಥಾನದಲ್ಲಿ ಸಂಚರಿಸುವ ಸಾಧ್ಯತೆ ಇರುತ್ತದೆ. ಈ ಸ್ಥಾನವು ಮಾತು, ಹಣಕಾಸು ಹಾಗೂ ಕುಟುಂಬದ ಸ್ಥಾನವಾಗಿದೆ. ಇದರಿಂದ ನಿಮ್ಮ ಮಾತಿನಲ್ಲಿ ಆಕರ್ಷಣೆ ಹೆಚ್ಚಾಗುತ್ತದೆ, ಹಣಕಾಸಿನ ಸ್ಥಿತಿ ಉತ್ತಮಗೊಳ್ಳುತ್ತದೆ ಮತ್ತು ಕುಟುಂಬದಲ್ಲಿ ಸಂತೋಷ ನೆಲೆಸುತ್ತದೆ. ಉದ್ಯೋಗದಲ್ಲಿ ವೇತನ ಹೆಚ್ಚಳದ ಸಂಭವವಿರುತ್ತದೆ. ರವಿ ಹಾಗೂ ಬುಧ. ಸೂರ್ಯ ಹಾಗೂ ಬುಧ ಗ್ರಹಗಳು ಈ ಅವಧಿಯಲ್ಲಿ ಸಾಮಾನ್ಯವಾಗಿ ವೃತ್ತಿ ಹಾಗೂ ಲಾಭಸ್ಥಾನಗಳಲ್ಲಿ ಸಂಚರಿಸುವುದರಿಂದ ಸರ್ಕಾರಿ ವಲಯದಲ್ಲಿರುವವರಿಗೆ ಹಾಗೂ ವ್ಯಾಪಾರ ಮಾಡುವವರಿಗೆ ಶುಭ ಫಲಗಳು ದೊರೆಯುತ್ತವೆ. ಬುಧನ ಪ್ರಭಾವದಿಂದ ವ್ಯವಹಾರದಲ್ಲಿ ಬುದ್ಧಿವಂತಿಕೆ ಹೆಚ್ಚಾಗುತ್ತದೆ. ಸಾರಾಂಶವಾಗಿ ಎರಡು ಸಾವಿರದ ಇಪ್ಪತ್ತಾರರ ಮೊದಲ ಐವತ್ತೆಂಟು ದಿನಗಳು ನಿಮಗೆ ಗ್ರಹಗಳ ಸಂಪೂರ್ಣ ಸಹಕಾರದಿಂದ ಕೂಡಿರುತ್ತದೆ.
ಹಿಂದಿನ ಅನುಭವಗಳ ಪಾಠ. ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೇಷರಾಶಿಯವರು ಅನೇಕ ಸವಾಲುಗಳು ಹಾಗೂ ಉತ್ತಮ ಅವಕಾಶಗಳನ್ನು ಎದುರಿಸಿದ್ದೀರಿ. ಈ ಸಮಯದಲ್ಲಿ ಶನಿಯ ಏಳರ ಸೊನ್ನ ಪ್ರಮಾಣದ ದೃಷ್ಟಿ ಪ್ರಭಾವದಿಂದಾಗಿ ಸಂಬಂಧಗಳು, ಪಾಲುದಾರಿಕೆ ಮತ್ತು ವೃತ್ತಿಜೀವನದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿನ ಒತ್ತಡ ಹಾಗೂ ವಿಳಂಬವನ್ನು ಅನುಭವಿಸಿರಬಹುದು. ನಿಮ್ಮ ಸಹಜ ಆತುರದ ಸ್ವಭಾವಕ್ಕೆ ವಿಳಂಬವಾದಾಗ ಹತಾಶೆಯು ಉಂಟಾಗಿರಬಹುದು. ಆದರೆ ನಿಮ್ಮ ಧೈರ್ಯ ಹಾಗೂ ಹೋರಾಟದ ಗುಣದಿಂದ ನೀವು ಆ ಎಲ್ಲ ಸವಾಲುಗಳನ್ನು ಯಶಸ್ವಿಯಾಗಿ ಎದುರಿಸಿದ್ದೀರಿ. ಆ ಅನುಭವಗಳು ಈಗ ನಿಮ್ಮ ಬಂಡವಾಳ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಕಳೆದ ವರ್ಷ ಕಲಿತ ಪಾಠಗಳನ್ನು ಬಳಸಿಕೊಂಡು ಈ ಹೊಸ ಅವಕಾಶಗಳನ್ನು ಸಮರ್ಥವಾಗಿ ಬಳಸಿಕೊಳ್ಳಬಹುದು. ಈ ಐವತ್ತೆಂಟು ದಿನಗಳು ಆ ಎಲ್ಲ ಪರಿಶ್ರಮಕ್ಕೆ ಪ್ರತಿಫಲ ನೀಡಲು ಶುರು ಮಾಡುವ ಸಮಯ. ಹಣಕಾಸಿನ ಸ್ಥಿತಿ ಅಂದರೆ ಅರ್ಥವ್ಯವಹಾರಗಳು. ಈ ಐವತ್ತೆಂಟು ದಿನಗಳಲ್ಲಿ ಹಣಕಾಸಿನ ವಿಚಾರದಲ್ಲಿ ನಿಮಗೆ ಮಿಶ್ರ ಫಲಗಳು ದೊರೆಯುತ್ತವೆ. ಆದರೆ ಧನಾತ್ಮಕ ಫಲಗಳು ಹೆಚ್ಚಾಗಿರುತ್ತವೆ. ದ್ವಿತೀಯ ಸ್ಥಾನದಲ್ಲಿರುವ ಗುರುಗ್ರಹದ ಪ್ರಭಾವದಿಂದಾಗಿ ನಿಮ್ಮ ಆರ್ಥಿಕ ಸ್ಥಿತಿ ಉತ್ತಮಗೊಳ್ಳುತ್ತದೆ. ನಿಮಗೆ ಹಠಾತ್ ಧನಲಾಭವಾಗುವ ಸಾಧ್ಯತೆ ಇದೆ. ಬಹುಶಃ ಹೂಡಿಕೆಗಳಿಂದ ಅಥವಾ ಹಿರಿಯರಿಂದ ಧನಸಹಾಯ ಸಿಗಬಹುದು. ಹೂಡಿಕೆ, ಸ್ಥಿರಾಸ್ತಿ ಹಾಗೂ ಚಿನ್ನದಂತಹ ಸಾಂಪ್ರದಾಯಿಕ ಹೂಡಿಕೆಗಳ ಬಗ್ಗೆ ನೀವು ಯೋಚಿಸಬಹುದು. ಲಾಭ ಸ್ಥಾನದಲ್ಲಿರುವ ಶನಿಯ ದೃಷ್ಟಿಯು ದೀರ್ಘಕಾಲಿಕ ಲಾಭಕ್ಕೆ ಬುನಾದಿ ಹಾಕುತ್ತದೆ. ಖರ್ಚು ವೆಚ್ಚಗಳು. ಆದಾಯ ಹೆಚ್ಚಿದರೂ ಆರೋಗ್ಯ ಹಾಗೂ ಕುಟುಂಬದ ಅಗತ್ಯಗಳಿಗಾಗಿ ಖರ್ಚುಗಳು ಕೂಡ ಹೆಚ್ಚಾಗುತ್ತವೆ. ಅನಗತ್ಯ ಸಾಲ ಮಾಡುವುದರಿಂದ ನೀವು ದೂರವಿರಬೇಕು. ವ್ಯಾಪಾರದಲ್ಲಿರುವವರಿಗೆ, ವ್ಯಾಪಾರದಲ್ಲಿ ವಿಶೇಷವಾಗಿ ಹಣಕಾಸು ಹಾಗೂ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಿಸಿದವರಿಗೆ ಈ ಸಮಯವು ಉತ್ತಮ ಲಾಭ ತರುತ್ತದೆ. ಸಲಹೆ: ನಿಮ್ಮ ಹಣಕಾಸಿನ ವ್ಯವಹಾರಗಳಲ್ಲಿ ಪಾರದರ್ಶಕತೆ ಕಾಯ್ದುಕೊಳ್ಳಿ. ವೃತ್ತಿಜೀವನ ಮತ್ತು ಉದ್ಯೋಗ. ಈ ಐವತ್ತೆಂಟು ದಿನಗಳು ವೃತ್ತಿಜೀವನದ ದೃಷ್ಟಿಯಿಂದ ಅತ್ಯಂತ ಮಹತ್ವಪೂರ್ಣವಾಗಿವೆ. ಹತ್ತನೇ ಮನೆಯ ಮೇಲೆ ಮಂಗಳನ ಪ್ರಭಾವ ಹಾಗೂ ಹನ್ನೊಂದನೇ ಮನೆಯಲ್ಲಿ ಶನಿ ಇರುವ ಕಾರಣ ನಿಮ್ಮ ಪರಿಶ್ರಮಕ್ಕೆ ಸರಿಯಾದ ಮನ್ನಣೆ ದೊರೆಯುತ್ತದೆ. ಬಡ್ಡಿ ಹಾಗೂ ಸ್ಥಾನಮಾನ. ಉದ್ಯೋಗದಲ್ಲಿರುವವರಿಗೆ ಬಡ್ಡಿ, ವೇತನ ಹೆಚ್ಚಳ ಹಾಗೂ ನಿಮ್ಮ ಕೆಲಸಕ್ಕೆ ಪ್ರಶಂಸೆಗಳು ದೊರೆಯುತ್ತವೆ. ಹೊಸ ಜವಾಬ್ದಾರಿಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ವೃತ್ತಿ ಬದಲಾವಣೆ. ಉದ್ಯೋಗ ಬದಲಾಯಿಸಲು ಯೋಚಿಸುತ್ತಿರುವವರಿಗೆ ಜನವರಿ ತಿಂಗಳು ಉತ್ತಮ ಸಮಯ. ಆದರೆ ಫೆಬ್ರವರಿ ಎರಡನೇ ವಾರದ ನಂತರ ನೀವು ಹೊಸ ಕೆಲಸಕ್ಕೆ ಸೇರಿಕೊಳ್ಳಬಹುದು. ವ್ಯಾಪಾರ. ವ್ಯಾಪಾರದಲ್ಲಿ ಹೊಸ ಒಪ್ಪಂದಗಳು ಹಾಗೂ ಹೊಸ ಸಹಯೋಗಗಳು ಏರ್ಪಡುತ್ತವೆ. ದೂರದ ಪ್ರದೇಶದೊಂದಿಗೆ ವ್ಯಾಪಾರ ಮಾಡುವವರಿಗೆ ಹೆಚ್ಚಿನ ಲಾಭವಾಗುತ್ತದೆ. ಸಹೋದ್ಯೋಗಿಗಳು. ನಿಮ್ಮ ಸಹೋದ್ಯೋಗಿಗಳು ನಿಮಗೆ ಸಂಪೂರ್ಣ ಸಹಕಾರ ನೀಡುತ್ತಾರೆ. ಆದರೆ ಅತಿಯಾದ ಆತ್ಮವಿಶ್ವಾಸದಿಂದ ಸಹೋದ್ಯೋಗಿಗಳನ್ನು ಕಡೆಗಣಿಸಬೇಡಿ. ಪ್ರೀತಿ ಮತ್ತು ಸಂಬಂಧಗಳು. ಪ್ರೀತಿ ಹಾಗೂ ಸಂಬಂಧಗಳ ದೃಷ್ಟಿಯಿಂದ ಈ ಐವತ್ತೆಂಟು ದಿನಗಳು ಸಾಮಾನ್ಯವಾಗಿ ಶುಭವಾಗಿವೆ. ಗುರುವು ಕುಟುಂಬ ಸ್ಥಾನದಲ್ಲಿರುವುದರಿಂದ ಕೌಟುಂಬಿಕ ಜೀವನದಲ್ಲಿ ಶಾಂತಿ ಮತ್ತು ಸಂತೋಷ ನೆಲೆಸುತ್ತದೆ. ವಿವಾಹಿತರು. ವಿವಾಹಿತ ದಂಪತಿಗಳಲ್ಲಿ ಅನ್ಯೋನ್ಯತೆ ಹೆಚ್ಚಾಗುತ್ತದೆ. ಮಕ್ಕಳಿಂದ ಶುಭ ಸುದ್ದಿ ಕೇಳುವ ಸಾಧ್ಯತೆ ಇದೆ. ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಸಮಯ ಕಳೆಯಲು ಪ್ರವಾಸಕ್ಕೆ ಹೋಗಬಹುದು. ಪ್ರೇಮಿಗಳು. ಪ್ರೀತಿಯಲ್ಲಿರುವವರಿಗೆ ಇದು ಉತ್ತಮ ಸಮಯ. ನಿಮ್ಮ ಸಂಬಂಧವನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯಲು ಅಥವಾ ಮದುವೆಯ ಪ್ರಸ್ತಾಪ ಮಾಡಲು ಈ ಅವಧಿ ಅನುಕೂಲಕರವಾಗಿದೆ. ಕುಟುಂಬ. ಮನೆಯಲ್ಲಿ ಶುಭ ಸಮಾರಂಭಗಳು ನಡೆಯುವ ಸಾಧ್ಯತೆ ಇದೆ. ಹಿರಿಯರ ಆರೋಗ್ಯಕ್ಕೆ ಹೆಚ್ಚಿನ ಗಮನ ನೀಡಬೇಕು. ಸಾಮಾಜಿಕ ಸಂಬಂಧಗಳು. ನಿಮ್ಮ ಸಾಮಾಜಿಕ ವರ್ತುಲ ವಿಸ್ತಾರಗೊಳ್ಳುತ್ತದೆ. ಹೊಸ ಸ್ನೇಹಿತರು ಹಾಗೂ ಪ್ರಭಾವಿ ವ್ಯಕ್ತಿಗಳೊಂದಿಗೆ ಸಂಪರ್ಕ ಬೆಳೆಯುತ್ತದೆ.
ಹಾಲ್ಯ ಮತ್ತು ಯೋಗಕ್ಷೇಮ. ಮೇಷರಾಶಿಯವರು ಸಹಜವಾಗಿ ಅತ್ಯಂತ ಚಟುವಟಿಕೆಯುಳ್ಳವರು. ಲಗ್ನಾಧಿಪತಿ ಮಂಗಳನ ಪ್ರಭಾವದಿಂದಾಗಿ ನಿಮ್ಮಲ್ಲಿ ಶಕ್ತಿ ತುಂಬಿರುತ್ತದೆ. ಈ ಐವತ್ತೆಂಟು ದಿನಗಳಲ್ಲಿ ಸಾಮಾನ್ಯವಾಗಿ ನಿಮ್ಮ ಆರೋಗ್ಯ ಉತ್ತಮವಾಗಿರುತ್ತದೆ. ಶಕ್ತಿ. ನಿಮ್ಮ ಕೆಲಸದ ಕಡೆ ಹೆಚ್ಚಿನ ಶಕ್ತಿ ಹಾಗೂ ಉತ್ಸಾಹ ಇರುತ್ತದೆ. ಎಚ್ಚರಿಕೆ. ಅತಿಯಾದ ಕೆಲಸ ಹಾಗೂ ಆತುರದಿಂದ ಸಣ್ಣಪುಟ್ಟ ಗಾಯಗಳಾಗುವ ಅಥವಾ ರಕ್ತ ಸಂಬಂಧಿತ ಸಮಸ್ಯೆಗಳು ಬರುವ ಸಾಧ್ಯತೆ ಇದೆ. ವಾಹನ ಚಲಾಯಿಸುವಾಗ ಎಚ್ಚರದಿಂದಿರಿ. ಮಾನಸಿಕ ಆರೋಗ್ಯ. ಕೆಲಸದ ಒತ್ತಡ ಹೆಚ್ಚಾಗುವುದರಿಂದ ಮಾನಸಿಕ ನೆಮ್ಮದಿಗಾಗಿ ಧ್ಯಾನ ಹಾಗೂ ಯೋಗಾಭ್ಯಾಸ ಮಾಡುವುದು ನಿಮಗೆ ಅತ್ಯಂತ ಅಗತ್ಯ. ಉತ್ತಮ ನಿದ್ರೆಗೆ ಪ್ರಾಮುಖ್ಯತೆ ನೀಡಿ. ಹೊಸ ಪ್ರಾರಂಭಗಳು. ಈ ಐವತ್ತೆಂಟು ದಿನಗಳು ಹೊಸ ಕೆಲಸಗಳನ್ನು ಪ್ರಾರಂಭಿಸಲು ನಿಮಗೆ ಅದ್ಭುತ ಅವಕಾಶವನ್ನು ಒದಗಿಸುತ್ತವೆ. ಮಂಗಳ ಗ್ರಹವು ನಿಮ್ಮನ್ನು ಹೊಸ ಪ್ರಾರಂಭಗಳಿಗೆ ಪ್ರೇರೇಪಿಸುತ್ತದೆ. ಉತ್ತಮ ಸಮಯ. ನಿಮ್ಮ ವೃತ್ತಿಗೆ ಸಂಬಂಧಿಸಿದಂತೆ ಹೊಸ ಕೋರ್ಸುಗಳನ್ನು ಪ್ರಾರಂಭಿಸಲು, ಹೊಸ ವ್ಯಾಪಾರವನ್ನು ಪ್ರಾರಂಭಿಸಲು ಹಾಗೂ ಹೊಸ ಮನೆ ಹಾಗೂ ವಾಹನ ಖರೀದಿಗೆ ಇದು ಉತ್ತಮ ಸಮಯ. ಕಾನೂನು. ಯಾವುದೇ ಕಾನೂನು ವಿಷಯಗಳು ಬಾಕಿ ಇದ್ದರೆ ಅದನ್ನು ಪ್ರಾರಂಭಿಸಲು ಅಥವಾ ಮುಕ್ತಾಯಗೊಳಿಸಲು ನೀವು ಪ್ರಯತ್ನಿಸಬಹುದು. ನಿಮ್ಮ ಪರವಾಗಿ ನಿರ್ಧಾರಗಳು ಬರುವ ಸಾಧ್ಯತೆ ಇದೆ. ಆವಿಷ್ಕಾರ. ನಿಮ್ಮಲ್ಲಿನ ಸೃಜನಶೀಲತೆ ಹೆಚ್ಚಾಗುತ್ತದೆ. ಕಲೆ, ಬರವಣಿಗೆ ಹಾಗೂ ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ಕೆಲಸಗಳನ್ನು ಪ್ರಾರಂಭಿಸಲು ಪ್ರಯತ್ನಿಸಿ. ಐವತ್ತೆಂಟು ದಿನಗಳಲ್ಲಿ ಅದೃಷ್ಟದ ದಿನಗಳು. ಈ ಅವಧಿಯಲ್ಲಿ ನಿಮ್ಮ ಕೆಲಸಗಳು ಸುಲಭವಾಗಿಯಾಗಿ ಹಾಗೂ ನಿಮಗೆ ಯಶಸ್ಸು ತರುವ ಕೆಲವು ಅದೃಷ್ಟದ ದಿನಗಳು ಹೀಗಿವೆ. ಜನವರಿ ತಿಂಗಳು. ಜನವರಿ ಹತ್ತೊಂಬತ್ತನೇ ತಾರೀಕು, ಇಪ್ಪತ್ತೆರಡನೇ ತಾರೀಕು, ಇಪ್ಪತ್ತೈದನೇ ತಾರೀಕು ಹಾಗೂ ಇಪ್ಪತ್ತೆಂಟನೇ ತಾರೀಕು. ಈ ದಿನಗಳಲ್ಲಿ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಫೆಬ್ರವರಿ ತಿಂಗಳು. ಫೆಬ್ರವರಿ ಐದನೇ ತಾರೀಕು, ಎಂಟನೇ ತಾರೀಕು, ಹದಿಮೂರನೇ ತಾರೀಕು ಹಾಗೂ ಇಪ್ಪತ್ತೊಂದನೇ ತಾರೀಕು. ಈ ದಿನಗಳಲ್ಲಿ ಶುಭ ಕಾರ್ಯಗಳನ್ನು ಪ್ರಾರಂಭಿಸಬಹುದು. ಅದೃಷ್ಟದ ಬಣ್ಣ ಕೆಂಪು, ಹಳದಿ ಹಾಗೂ ಕೇಸರಿ. ಅದೃಷ್ಟದ ಸಂಖ್ಯೆ ಒಂಬತ್ತು ಹಾಗೂ ಆರು. ಎಚ್ಚರಿಕೆಗಳು. ಮೇಷರಾಶಿಯವರೇ, ಗ್ರಹಗಳ ಸಹಕಾರವಿದ್ದರೂ ಕೆಲವು ವಿಷಯಗಳಲ್ಲಿ ನೀವು ಎಚ್ಚರದಿಂದಿರಬೇಕು. ಆತುರದ ನಿರ್ಧಾರ. ನಿಮ್ಮ ಸಹಜ ಆತುರದಿಂದಾಗಿ ಹಣಕಾಸಿನ ವಿಚಾರದಲ್ಲಿ ಹಾಗೂ ವೃತ್ತಿಜೀವನದ ಹೊಸ ಒಪ್ಪಂದಗಳಲ್ಲಿ ಯಾವುದೇ ನಿರ್ಧಾರವನ್ನು ತರಾಹುರಿಯಲ್ಲಿ ತೆಗೆದುಕೊಳ್ಳಬಾರದು. ಕನಿಷ್ಠ ಇಬ್ಬರ ಅಭಿಪ್ರಾಯವನ್ನು ತೆಗೆದುಕೊಳ್ಳಿ. ಕೋಪ. ಮಂಗಳನ ಪ್ರಭಾವದಿಂದಾಗಿ ಕೆಲವೊಮ್ಮೆ ಕೋಪ ಹೆಚ್ಚಾಗಬಹುದು. ಮಾತಿನ ಮೇಲೆ ಸಂಯಮ ಹಾಗೂ ನಿಯಂತ್ರಣ ನಿಮಗೆ ಬಹಳ ಮುಖ್ಯ. ಇದರಿಂದ ಸಂಬಂಧಗಳು ಹಾಳಾಗಬಹುದು. ಅತಿಯಾದ ಆತ್ಮವಿಶ್ವಾಸ. ನಿಮ್ಮ ಸಾಮರ್ಥ್ಯದ ಬಗ್ಗೆ ನಿಮಗೆ ನಂಬಿಕೆ ಇರಲಿ, ಆದರೆ ಅದು ಅತಿಯಾದ ಆತ್ಮವಿಶ್ವಾಸವಾಗಿ ಬದಲಾಗಬಾರದು. ಎಲ್ಲರಿಗೂ ಸೌಹಾರ್ದವಾಗಿರಿ.
ಆರೋಗ್ಯ. ಅತಿಯಾದ ಕೆಲಸದ ಒತ್ತಡದಿಂದ ನಿಮ್ಮ ದೇಹಕ್ಕೆ ನೀವು ವಿಶ್ರಾಂತಿ ನೀಡಲೇಬೇಕು. ಪರಿಹಾರಗಳು. ಈ ಸವಾಲುಗಳನ್ನು ನೀವು ಜಯಿಸಲು ಹಾಗೂ ಗ್ರಹಗಳ ಶುಭ ಫಲಗಳನ್ನು ಹೆಚ್ಚಿಸಲು ಕೆಲವು ಸರಳ ಪರಿಹಾರಗಳು ಇಲ್ಲಿವೆ. ಮಂಗಳನ ಆರಾಧನೆ. ನಿಮ್ಮ ರಾಶಿಯ ಅಧಿಪತಿ ಮಂಗಳನ ಬಲಕ್ಕಾಗಿ ಪ್ರತಿದಿನವೂ ಸುಬ್ರಹ್ಮಣ್ಯ ಸ್ವಾಮಿಯ ಅಂದರೆ ಕುಮಾರಸ್ವಾಮಿಯ ಅಥವಾ ಆಂಜನೇಯನ ದೇವಸ್ಥಾನಕ್ಕೆ ಭೇಟಿ ನೀಡಿ. ಮಂಗಳವಾರ ಉಪವಾಸ ಮಾಡುವುದು ಉತ್ತಮ. ದಾನ.
ಬಡವರಿಗೆ, ವಿಶೇಷವಾಗಿ ವೃದ್ಧರಿಗೆ ಕೆಂಪು ಬಣ್ಣದ ಬಟ್ಟೆಗಳು, ಸಿಹಿ ತಿಂಡಿಗಳು ಹಾಗೂ ಬೆಲ್ಲವನ್ನು ದಾನ ಮಾಡುವುದರಿಂದ ನಿಮ್ಮ ಅದೃಷ್ಟ ಹೆಚ್ಚುತ್ತದೆ. ಸೂರ್ಯ ನಮಸ್ಕಾರ. ಪ್ರತಿದಿನ ಬೆಳಿಗ್ಗೆ ಸೂರ್ಯೋದಯದ ಸಮಯದಲ್ಲಿ ಸೂರ್ಯ ನಮಸ್ಕಾರ ಮಾಡುವುದು ನಿಮ್ಮ ಶಕ್ತಿ ಹಾಗೂ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಮಂತ್ರಜಪ. ಕನಿಷ್ಠ ನೂರ ಎಂಟು ಬಾರಿ ಓಂ ಅಂಗ್ ಅಂಗಾರಕಾಯ ನಮಃ ಎಂದು ಮಂತ್ರಜಪ ಮಾಡಿದರೆ ನಿಮ್ಮ ಎಲ್ಲ ಕೆಲಸಗಳು ಸುಗಮವಾಗುತ್ತವೆ. ಮೇಷರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರರ ಮೊದಲ ಐವತ್ತೆಂಟು ದಿನಗಳು ನಿಮಗೆ ಯಶಸ್ಸು, ಆರ್ಥಿಕ ಸಮೃದ್ಧಿ ಹಾಗೂ ಕೌಟುಂಬಿಕ ಸಂತೋಷವನ್ನು ತರಲಿ ಎಂದು ನಾವು ಹಾರೈಸುತ್ತೇವೆ. ಗ್ರಹಗಳ ಬಲ ನಿಮ್ಮೊಂದಿಗಿದೆ. ನಿಮ್ಮ ಧೈರ್ಯ ನಿಮಗೆ ದಾರಿ ತೋರಿಸಲಿ. ನಮ್ಮ ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಹಾಗೂ ನಮ್ಮ ಚಾನೆಲ್ ವೀಕ್ಷಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜ್ಯೋತಿಷ್ಯಕ್ಕೆ ಸಂಬಂಧಿಸಿದ ಅನೇಕ ಮಾಹಿತಿಗಳು ನಮ್ಮ ಚಾನೆಲ್ನಲ್ಲಿ ತಾವು ವೀಕ್ಷಿಸಬಹುದು. ಧನ್ಯವಾದಗಳು.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ, ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ ಎಂಬತ್ತರಿಂದ ತೊಂಬತ್ತು ಪುಟಗಳು ಹೊಂದಿರುತ್ತವೆ. ಕೇವಲ ಹದಿನೈದು ನಿಮಿಷಗಳಲ್ಲಿ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ.